ಹಾಯ್ ಹಲೋ ನಮಸ್ತೆ ಮಾತೆರೆಗ್ಲ. ಸೊ ಇನಿಯನ್ನ ಕೈಟುಂಡು ಬಿಟ್ರೋಟು. ಸೊ ಇನಿಯಂಕುಲು ಮಲ್ತೊಂದುಲ್ಲ ಸ್ಪೆಷಲ್ ಆಯ್ನಂಚಿತ್ನ ಒಂಜಿ ಬಿಟ್ರೋಟ್ ಜಾಮ್. ಒಲಿ ಬಿಟ್ರೋಟ್ ಉಂಡು ಕೈಟ್. ಸೊ ಕಿಸಾನ್ ಜಾಂಬು ಅವು ಜಾಮ್ ಒಂದು ಜಾಮ್ ಪೂರ ಬ್ರೆಡ್ಗ್ ಬನ್ನಿಗ್ ಚಪಾತಿಗೆ ಪೂರ ಪಾಡ್ ತಿನ್ಪ. ಸೊ ನಿಜವಾದ ಅವು ಕೆಮಿಕಲ್ ಯೂಸ್ ಮಲ್ತೆ ಮಲ್ಪುನು. ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಫ್ರೂಟ್ಸ್ ಆವಡ್ ವೆಜಿಟೇಬಲ್ಸ್ ಆವಡ್ ಯೂಸ್ ಮಲ್ತದ ಓಲ ಮಲ್ಪುಜೇರು. ಸೊ ಐಗೋಸ್ಕರ ಎಂಕುಲಿ ಡಿಫ್ರೆಂಟ್ ಆದ ಬಿಟ್ರೋಟ್ ಜಾಮ್ ಮಲ್ಪುಗ ತೂಕ ಎಂಚ ಆಪುಂಡು ಪಂದ್ ಬಿಟ್ರೋಟ್ ಜಾಮ್. ತೂಕು ನಮ್ಮ ಬಿಟ್ರೋಟದ ಚೂಲಿ ಪೂರ ಲಾಯ್ಕ್ ಮಲ್ತದೆತ್ತದು ಕ್ಲೀನ್ ಮಲ್ಪೊಡು.
ಅವೇನ ಜಾಮ್ ಮಲ್ಪರಿಗೆ. ಹಾಂ,
ಬಿಟ್ರೋಟ್ ಜಾಮ್ ಮಲ್ಪರೆ. ಬಿಟ್ರೋಟ್ ಜಾಮ್ ದೋಸೆಗ್ ಬೊಕ್ಕ ನೆಕ್ ಪೂರ ಪಾಡ್ ತಿಂಡ್ರೆ ಆಪುಂಡು. ಬ್ರೆಡ್ಗ್ ಬನ್ನಿಗ್ ಚಪಾತಿಗ್. ನೆಕ್ಸ್ಟ್ ಲಾಯ್ಕ್ ಮಲ್ತದ ಬಿಟ್ರೋಟುನು ದೆಕ್ಕೊಡು, ಕ್ಲೀನ್ ಆವಡು.
ಏನನ
ಸೊ ಬಿಟ್ರೋಟ್ ಜಾಮ್ ಮಲ್ಪರೆ ಬಿಟ್ರೋಟುನು ಲಾಯ್ಕ್ ಮಲ್ತದ ಸಣ್ಣ ಮಲ್ತದ ಕಟ್ ಮಲ್ಪೊಡು. ಇನ್ನೊಂದು ಪೋಜಿ ಈ ಬಲ ಮೂರ್ಲ ಬಿಟ್ರೋಟುನು ಲಾಯ್ಕ್ ಮಲ್ ಸಣ್ಣ ಮಲ್ತದ ಕಟ್ ಮಲ್ಪೊಡು. ಸೊ ನೆಕ್ಸ್ಟ್ ಬಿಟ್ರೋಟ್ ಜಾಮ್ ಮಲ್ಪರೆಗೆ ನಮಕ್ ಬೋಡು ಖರ್ಜೂರ.
ಕಷಾಯ ಕಷಾಯನ
ಸೊ ತೂವಲಿ ಬಿಟ್ರೋಟು ಪೂರ ಸಣ್ಣ ಮಲ್ತದ ಕಟ್ ಮಲ್ತಾಂಡ್. ಸೊ ನೆಕ್ಸ್ಟ್ ನೆಕ್ ನಮ ಆ್ಯಡ್ ಮಲ್ಪುಗ ಖರ್ಜೂರನ್. ಸೊ ಖರ್ಜೂರಲ ಒಂಜಿ ಒಂಜಿ ಈತ್ ಗೆಸೊಂದೆ. ಸೊ ನೆಕ್ಸ್ಟ್ ನೆಕ್ ಒಂಚೂರು ಖರ್ಜೂರ ಆ್ಯಡ್ ಮಲ್ಪುಗ ಕೂಡ. ಸೊ ಒಂದು ರಡ್ಡ್ ಬಿಟ್ರೋಟ್ಲ ಖರ್ಜೂರಲ ಮಿಕ್ಸ್ ಮಲ್ತದ ಅವೇನು ಬೇಯ್ಪಾವಡು. ತೂಕ ಎಂಚ ಹಾಕೊಂಡು ಬಂದು. ನೆಕ್ಸ್ಟ್ ಖರ್ಜೂರ ಬೊಕ್ಕ ಬಿಟ್ರೋಟ್ನು ಒಂಜಿ ಬೌಲುಗು ಪಾಡ್ದು ಬೇಯ್ಪಾವಡು, ಒಂತೆ ನೀರು ಪಾಡ್ದು. ಸೊ ಫೈನಲಿ ಅದು ಬಿಟ್ರೋಟು ಬೊಕ್ಕ ನಮ್ಮನ ಪಾಡ್ದನ ಖರ್ಜೂರ ಸಮ ಬೇಯೋಡು ಬೇಯ್ದಿದ.
ಖರ್ಜೂರ.
ಸೊ ಬಿಟ್ರೋಟ್ಲ ಖರ್ಜೂರಲ ಇಂಚ ಸಮ ಬೇಯೋಡು. ಬೇಯ್ದು ಸಮ ಪಂಡ ಸಮ ಬೇಯೋಡು. ಕುಕ್ಕರ್ಡ ದೀವ ದೀಂಡಲ ಎಡ್ಡೆ, ಕುಕ್ಕರ್ಡಣ ಬೇಗ ಹಾಕೊಂಡು ಬೇಗ ಬೇಯ್ಕೊಂಡು. ಸೊ ಸಮ ಒಂದಿಂಚ ಬೇಯ್ತಿ ಬೊಕ್ಕ ಉನೇನು ದೆತ್ತದ ಮಿಕ್ಸಿದ ಮಿಕ್ಸಿಡ್ ಪಾಡ್ದು ಸಣ್ಣ ಮಲ್ತೊಂಡ್ರೆ ಉಂಡು. ನೆಕ್ಸ್ಟ್ ಆ ಬೇಯ್ಪಾಯಿನ ಬಿಟ್ರೋಟು ಬೊಕ್ಕ ಖರ್ಜೂರನ ಮಿಕ್ಸಿಗೆ ಪಾಡ್ದು ಸಣ್ಣ ಮಲ್ತೊನೋಡು. ಸೊ ಕರೆಕ್ಟ್ ಸಣ್ಣ ಆಯ್ ಬೊಕ್ಕ ಉನೇನು ನೆಕ್ಸ್ಟ್ ಬನಲೆಗೆ ಪಾಡ್ದು ಮಿಕ್ಸ್ ಮಲ್ಪರಂಡು. ಒಂಜಿ ಬನಲೆ ದೀದ್ ಬನಲೆ ದಿಡ ತವ ಓಲ ಹಾಪುಂಡು. ಸೊ ಬನಲೆ ದೀದ್ ಐಕ್ ಒಂಜಿ ಅರ್ಧ ಬೌಲ್ದಾತ್ ಸಕ್ಕರೆ ಪಾಡೋಡು. ನೆಕ್ಸ್ಟ್ ಐಕ್ ಒಂಚೂರು ನೀರು ಪಾಡ್ಗ.
ಯಾವ ನೀರು?
ನೀರು. ಸೊ ಕೆಲವು ಜನ ಪಂಡ ಸೊ ಒಂದು ಸೊ ಒಂದು ಬಿಟ್ರೋಟ್ ಜಾಮ್ ನಿಜವಾದ್ಲ ಲಾಯ್ಕ್ ಆಪುಂಡು. ಪಂಡ ಚಪಾತಿಗ್, ಬ್ರೆಡ್ಗ್, ಬನ್ನುಗ್, ವೈಕ್ಲ ಪಾಡ್ ತಿನೋಲಿ. ಅವಲ ಜೋಕ್ಲೆ ಪೂರ ಮಸ್ತ್ ಲಾಯ್ಕ್ ಆಪುಂಡು. ಪಂಡ ಹೆಲ್ದಿಲ ಇಪ್ಪುಂಡು. ಪಂಡ ಬಿಟ್ರೋಟ್ ಯೂಸ್ ಮಲ್ತ್ ಯೂಸ್ ಮಲ್ಪುನು, ಬಿಟ್ರೋಟ್ ಪಾಡ್ದು ಯೂಸ್ ಮಲ್ಪುನು ಅಂಚಾದ್. ಸೊ ಕಾ ಐಕ್ ಡೈರೆಕ್ಟ್ ಆದ್ ಒಂದು ಜಾಮೂನ್ ಪಾಂಡಾಂಡ್ ಪಂಡ ಎಂಕುಲು ರೆಡಿ ಮಲ್ದೀನ ನೇನು ಪಾಡೋಡು. ನೆಕ್ಸ್ಟ್ ಉನೇನು ಲಾಯ್ಕ್ ಮಲ್ತದ ಮಿಕ್ಸ್ ಮಲ್ಪೊಡು.
ಇಟ್ಟು ಉಂಡದ ನಾನು ಸೀಂಟು ಪಾಡೋದು.
ಪಾಡೋದು.
ಹ್ಞೂ ಪಲ್ಲೆ.
ಸೊ ಒಂದು ಕರೆಕ್ಟ್ ಸಕ್ಕರೆದ ನೆಟ್ ಸರಿ ಒಂದಾಯ್ ಬೊಕ್ಕ ಮಿಕ್ಸ್ ಆಯ್ ಬೊಕ್ಕ ಐಟ್ ಒಂತೆ ಬೇಯೋಡು. ಬೇಯ್ ಬೊಕ್ಕ ಐಕ್ ಒಂಚೂರು ತುಪ್ಪ ಪಾಡ್ಗ. ಹ್ಮ್ ಯಾವ
ನಾನು ಚೂರು ಪಾಡ್ಲೆ.
ಯಾವ ಜಾಸ್ತಿ ಬೊಚ್ಚು.
ಹ್ಞೂ.
ಸೊ ತುಪ್ಪ ಪಾಡ್ದು ಸೊ ತುಪ್ಪ ಪಾಡ್ದು ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪುಗ. ಎಂಚ ರೆಡಿ ಆತನ್ ಪಂದ್. ಆಹಾ, ಸವಿ ಸವಿಯಾಗಿದೆ, ಘಮ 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 ಪನೊಂದುಂಡು. ಎಂಚ ರೆಡಿ ಆತನ್ ಪಂದ್ ಬಿಟ್ರೋಟ್ ಜಾಮ್. ಸೊ ನೀನು ಮುಚ್ಚಿದೀಕ ಮಂತೆ ಚಪ್ಪಾಯ ಬಡು. ಚಪ್ಪಾಯ ಬೊಕ್ಕ ಬ್ರೆಡ್ ದೊಡ್ಡ ಪಾತಿನ್ಕ ತುಕ ಎಂಚ ಆಪುಂಡು ಬಂದು. ನಮ್ಮನ ಬಿಟ್ರೋಟ್ ಜಾಮ್ ಇಂಚ ಬ್ರೆಡ್ ಪೂರ ಪಾಡ ತಿಂಡ್ರೆ ಬಾರ್ಲಾಕ ಆಪುಂಡು. ಸೊ ತೂಕ ಎಂಚ ಆಪುಂಡು ಇಂದು. ಇಂಚ ಬ್ರೆಡ್ಗೆ ಪಾಡ್ದು ತಿಂಡಾಂಡ್. ಸ್ಪೆಷಲ್ ಜಾಮ್ ಮಲ್ತನ್.
ಆಯ್ತು, ಉಳ ಉಂಡು ಯಾ.
ಎಂಚ ಆತನ್ ಬಿಟ್ರೋಟ್ ಜಾಮ್ ಯಾ ಸ್ಪೆಷಲ್ ಮಲ್ದನ್ ಎಂಚ ಆತನ್?
ಜಾಸ್ತಿ ಮಾಡ.
ತಿನ್ನಲ್ಯಾ?
ನಿಕಲೆಲ್ಲ ಟ್ರೈ ಮಾಡ್ತೀನಿ.
ಸೊ ಒಂದು ಬ್ಲಾಗ್ ಹಿಡಿಯುತ್ತೆ, ನೆಕ್ಸ್ಟ್ ಬ್ಲಾಗ್ ತಿಕ್ಕ ಅದ ಮುಟ್ಟ ಮಾತಾಡಗ್ಲ. ಟಾಟಾ, ಬಾಯ್ ಬಾಯ್.